ಸಿ ಎಂ ಸರ್ವೆ
ಏಯ್, ಬರ್ರಿ ಸರ್ ಇಲ್ಲಿ.
ವರ್ಷ ತೊಂಬತ್ತಲ್ಲಿ ಇರಪ್ಪ,
ಯಾಕೆ ನೋಡ್ರಲ್ಲಿ,
ಪಕ್ಕದಲ್ಲಿ ಹೋಗ್ರಿ ನೀವೆಲ್ಲ, ಆಮೇಲೆ ಬನ್ನಿ.
ಪ್ರೆಸ್ ಮೀಟ್ ಮಾಡ್ತಾ ಇದ್ದು ಕೊಡದೆ
ಆಮೇಲೆ ಬನ್ನಿ ಸರ್.
ಹನ್ನೊಂದು ಹನ್ನೆರಡು ಎಕರೆದಲ್ಲಿ ಇನ್ನೂರೈವತ್ತು ಜನಕ್ಕೆ ಸೈಟ್ ಹಂಚಿದ್ರು. ಆಶ್ರಯದಲ್ಲಿ ಇನ್ನೂರೈವತ್ತು ಜನಕ್ಕೆ ಸೈಟ್ ಹಂಚಿದ್ರು. ಆಮೇಲೆ ಎಂಟು ಎಕರೆದಲ್ಲಿ ನಾನು ಡಿ ಕೆ ಶಿವಕುಮಾರ್ ಅವರು ಒಂದು ಎಂಟು ಎಕರೆದಲ್ಲಿ ಟೋಟಲ್ ಅರ್ಜಿಗಳು ಎರಡು ಸಾವಿರದ ಚಿಲ್ಲರೆ ಅರ್ಜಿಗಳು ಬಂದಿತ್ತು, ಅಪ್ಲಿಕೇಶನ್ಗಳು ಬಂದಿತ್ತು. ಅದ್ರಲ್ಲಿ ಬರೀ ಮುನ್ನೂರು ಜನಕ್ಕೆ ಸೈಟ್ ಕೊಡ್ಬೇಕಂತ ಲ್ಯಾಟ್ರಿ ಮಾಡೋಕೆ ಹೋಗಿದ್ವಿ ನಾವು. ನಾನು, ಡಿ ಕೆ ಶಿವಕುಮಾರ್ ಅವರು, ಆಮೇಲೆ ಯೋಗೇಶ್ ಅವರವರೆಲ್ಲ ಸೇರಿ ಚನ್ನಪಟ್ಟಣಕ್ಕೆ ಹೋಗಿದ್ವಿ. ಆವಾಗ ನಾನೇ ಆ ಲೊಕೇಶನ್ ನೋಡಿಬಿಟ್ಟು ನಾನಿಲ್ಲ ಸರ್, ಇಲ್ಲಿ ಸೈಟ್ ಕೊಟ್ಟರೆ ಉಪಯೋಗ ಉಪಯೋಗ ಆಗಲ್ಲ, ಬರೀ ಮುನ್ನೂರು ಜನಕ್ಕೆ ನಾವು ಸೈಟ್ ಕೊಡೋಕ್ಕಾಗ್ತದೆ. ಮನೆಗಳು ಇದೇ ಎಂಟು ಎಕರೆದಲ್ಲಿ ಮನೆಗಳು ಕಟ್ಟರೆ ಕನಿಷ್ಠ ನಾವು ಸಾವಿರ ಸಾವಿರದ ನೂರು ಮನೆಗಳು ಕಟ್ಬೋದು. ಇವ್ರದ್ದೇ ಅಭಿಪ್ರಾಯ ಕೇಳುವಂತ ಜನಗಳು ಅಭಿಪ್ರಾಯ ಕೇಳಿದ್ವಿ ಅಲ್ಲಿ, ನಿಮ್ಗೆ ಸೈಟ್ ಬೇಕಾ ಇಲ್ಲ ಮನೆ ಕಟ್ಕೊಡೋದು ಅಂತ. ಆಮೇಲೆ ಎಲ್ಲರೂ ಸರಿ ಇಲ್ಲ ಸರ್, ಸೈಡ್ ಮನೆ ಕಟ್ಕೊಟ್ರೆ ಒಳ್ಳೇದು, ನಮ್ಗೆ ಸಾವಿರ ಜನ ಮನೆ ಸಿಗ್ತದೆ ಅಂತ ಹೇಳ್ಬಿಟ್ಟು ಅವತ್ತು ನಿರ್ಧಾರ ಮಾಡಿದ್ವಿ. ಆ ಗೊತ್ತಾದ್ಮೇಲೆ ಮೊನ್ನೆ ನಸೀರ್ ಅಹಮದ್ ಸಾಹೇಬರು ನಾವು ಅದೇ ಥರ ಒಂದು ಕೋಲಾರಲ್ಲಿ ನಿಸಾರ್ ನಿಸಾರ್
ಇಲ್ಲ, ಇದು ನಿಸಾರ್ ನಗರ ನೈನ್ಟೀನ್ ನೈಂಟಿ ಒನಲ್ಲಿ ಗೊತ್ತಾಯಿತು.
ಅದೇ ನೈಂಟಿ ಹಾಂ ಹಾಂ
ಈಗಿರ್ತಕ್ಕಂಥದ್ದು ನಿಮ್ಮ ಜಾಗ ರಾಜೀವ್ ಗಾಂಧಿ ಹೌಸಿಂಗ್ ಕಾರ್ಪೊರೇಷನ್ ಹತ್ರ, ಈ ಸಂಗೊಂಡಲ್ಲಿ ಹತ್ರ ಆಟೋ ರಿಕ್ಷಾ ಡ್ರೈವರು ಮತ್ತು ಬಿಡಿ ಕಾರ್ಮಿಕರು ಅವ್ರಿಗೆ ಮುನ್ನೂರ ಎಂಟು ಸೈಟು ಪ್ಲಾಟ್ ಮಾಡಬೇಕು ಅಂತೇಳಿ ಆಯಿತು.
ಅದೇ ಇನ್ನೂರೈವತ್ತು ಸೈಟು. ಹಾಂ ಹ್ಞೂ
ಬಟ್ ಹಾಗೆ ಅದನ್ನು ಸುಮಾರು ಒಂದು ಇಪ್ಪತ್ತು ವರ್ಷದಿಂದ ಹಾಗೆ ಬಿಟ್ಬಿಟ್ರು. ಈಗ ನೀವು ಬಂದಮೇಲೆ ಅದನ್ನು ಕಟ್ಕೊಡೋದು ತೀರ್ಮಾನ.
ಮನೆಗಳು ಕಟ್ಕೊಡ್ಬೇಕಂತ ತೀರ್ಮಾನ ಮಾಡೋಕ್ಕೆ ಅದಕ್ಕಂತ ಒಂದು ಇನ್ಸ್ಪೆಕ್ಷನ್ ಬಂದಿದ್ವಿ ನಾವು. ಅವ್ರಿಗೆ ಸೈಟ್ ಕೊಟ್ಟರೆ ಪಾಪ ಅವ್ರು ಕಟ್ಕೊಳ್ಳಲ್ಲ.
ಹನ್ನೊಂದು ಜ ಹನ್ನೊಂದು ಎಕರೆ ಜಾಗ.
ಅವರು ಹನ್ನೊಂದು ಎಕರೆ ಜಾಗ ಇದೆ. ಕರೆಕ್ಟಾಗಿ ನಾವು ಮನೆಗಳು ಕಟ್ಟರೆ, ಜಿ ಪ್ಲಸ್ ತ್ರೀ ಕಟ್ಟರೆ ಕನಿಷ್ಠ ಸಾವಿರದ ಇನ್ನೂರಿಂದ ಸಾವಿರದ ಮುನ್ನೂರು ಮನೆಗಳು ಆಗ್ತದೆ. ಸಾವಿರದ ಮುನ್ನೂರುಗಳು ಆಗ್ತದೆ. ತಮಗೆಲ್ಲ ಗೊತ್ತಿದ್ದಂಗೆ ಈಗ ಕೇಂದ್ರ ಸರ್ಕಾರದಿಂದ ಒಂದೂವರೆ ಲಕ್ಷ ಕೊಡ್ತಾರೆ, ರಾಜ್ಯ ಸರ್ಕಾರದಿಂದ ಒಂದು ಲಕ್ಷ ಒಂದೂವರೆ ಲಕ್ಷ ಕೊಡ್ತಾರೆ. ಈಗ ಅಡಿಷ್ನಲ್ ಮೊನ್ನೆ ನಮ್ಮ ಸರ್ಕಾರ ಬಂದಾದಮೇಲೆ ಹಿಂದಿನ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇರುವಾಗ ಎರಡು ಸಾವಿರದ ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟಲ್ಲಿ ಸ್ಲಮ್ ಬೋರ್ಡ್ಗೆ ಒಂದು ಲಕ್ಷದ ಎಂಬತ್ತು ಸಾವಿರದ ಇನ್ನೂರ ಐವತ್ತ್ಮೂರು ಮನೆಗಳು ಸ್ಯಾಂಕ್ಷನ್ ಮಾಡಿದರು. ಅದ್ರ ಜೊತೆಲಿ Rajiv Gandhi E H P scheme ಅಂತ ಅದಲ್ಲಿ ನಲ್ವತ್ತೇಳು ಸಾವಿರದ ಎಂಟುನೂರ ಅರವತ್ತು, ಒಟ್ಟಾಗಿ ಎರಡು ಲಕ್ಷದ ಮೂವತ್ತು ಸಾವಿರ ಮನೆಗಳು ಹಿಂದಿನ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇರುವಾಗ ಸ್ಯಾಂಕ್ಷನ್ ಮಾಡಿದ್ದು. ಅದಾದಮೇಲೆ ಸಮ್ಮಿಶ್ರ ಸರ್ಕಾರ ಬಂತು ಒಂದು ವರ್ಷ, ಒಂದೂವರೆ ವರ್ಷ. ಆಮೇಲೆ ಬಿ ಜೆ ಪಿ ಸರ್ಕಾರ ನಾಲ್ಕು ವರ್ಷ ಇತ್ತು. ಒಂದು ಸೈ ಒಂದು ಮನೆಯೂ ಸ್ಯಾಂಕ್ಷನ್ ಮಾಡಿದ್ರೆ ಒಂದು ಮನೆಯೂ ಕೊಡೋಕ್ಕೆ ಸಾಧ್ಯ ಆಗಲ್ಲ. ನಮ್ಮ ಸರ್ಕಾರ ಬಂದಾದಮೇಲೆ ನಾನು ಮಂತ್ರಿಯಾಗಿ ಅವಕಾಶ ಮನೆ ಮುಖ್ಯಮಂತ್ರಿಗಳು ನನಗೆ ಕೊಟ್ಟಾದಮೇಲೆ ನನ್ನ ಗಮನಕ್ಕೆ ಬಂದಾದಮೇಲೆ ಈ ಥರ ಹಿಂದಿನ ಸರ್ಕಾರದಲ್ಲೇ ಮನೆಗಳು ಸ್ಯಾಂಕ್ಷನ್ ಆಗಿದ್ದು, ಅದಾದಮೇಲೆ ಒಂದು ಮನೆಯೂ ಸ್ಯಾಂಕ್ಷನ್ ಮಾಡಿಲ್ಲ, ಒಂದು ಮನೆಯೂ ಕೊಡೋಕ್ಕೆ ಸಾಧ್ಯ ಆಗಲ್ಲ ಅಂತ ನನ್ನ ಗಮನಕ್ಕೆ ಗಮನಕ್ಕೆ ಬಂದಾದಮೇಲೆ ನಾನು ಎರಡು ಮೂರು ರಿವ್ಯೂ ಮೀಟಿಂಗ್ ಮಾಡಿದೆ. ಆವಾಗ ಏನಾಯ್ತಂದರೆ, ಇದೇನು ಮನೆಗಳು ಕಟ್ಟಬೇಕಾಗಿದೆ, ಈಗ ಒಂದು ಮನೆ ಕಟ್ಟಬೇಕಾದ್ರೆ ಏಳುವರೆ ಲಕ್ಷ ಆಗ್ತದೆ. ಕೇಂದ್ರ ಸರ್ಕಾರದಿಂದ ಪ್ರಧಾನಮಂತ್ರಿ ಆವಾಸ್ ಯೋಜನಾ ಅಂತ ಹೇಳ್ಬಿಟ್ಟು ಏನು ಮಾಡ್ತಾರೆ, ಒಂದೂವರೆ ಲಕ್ಷ ಕೊಡ್ತಾರೆ. ಅದಕ್ಕೆ ಜಿ ಎಸ್ ಟಿ ಹಾಕಿ ಒಂದು ಲಕ್ಷದ ಮೂವತ್ತೆಂಟು ಸಾವಿರ ವಾಪಸ್ ತೊಗೊಳ್ತಾರೆ. ಒಂದೂವರೆ ಲಕ್ಷ ನಂಬಿಕೆ ವ್ಯವಸ್ಥೆ ಕೊಡ್ತಾರೆ. ಅದಕ್ಕೆ ಮನೆಗಳು ಬರು ಬಡವ್ರ ಮನೆ ಕಟ್ಟಕ್ಕೆ Eighteen percent G S T ಹಾಕ್ತಾರೆ. ಹಂಗಾಗಿ ಒಂದು ಲಕ್ಷದ ಮೂವತ್ತೆಂಟು ಸಾವಿರ ರೂಪಾಯಿ ವಾಪಸ್ ತೊಗೊಳ್ತಾರೆ. ಆ ಕಾರಣಕ್ಕೆ ಏಳುವರೆ ಲಕ್ಷ ಕಾಸ್ಟ್ ಆಗಿದ್ದು. ಕೇಂದ್ರ ಸರ್ಕಾರದಿಂದ ಒಂದೂವರೆ ಲಕ್ಷ ಬರ್ತಾಯಿತ್ತು, ರಾಜ್ಯ ಸರ್ಕಾರದಿಂದ ಒಂದು ಲಕ್ಷ ಇಪ್ಪತ್ತು ಸಾವಿರ, ಜನರಲ್ಗೆ ಎಸ್ ಸಿ ಎಸ್ ಟಿ ಇದ್ದರೆ ಎರಡು ಲಕ್ಷ, ಅವರೇಜ್ ತೊಗೊಂಡ್ರೆ ಒಂದೂವರೆ ಲಕ್ಷ. ಅಂದರೆ ಏಳುವರೆ ಲಕ್ಷದಲ್ಲಿ ಮೂರು ಲಕ್ಷ ಹೋದರೆ ಎಷ್ಟು ಉಳಿತದೆ? ನಾಲ್ಕೂವರೆ ಲಕ್ಷ. ನಾಲ್ಕೂವರೆ ಲಕ್ಷ ಬೆನಿಫಿಷರಿ ಕಟ್ಟಕ್ಕೆ ಸಾಧ್ಯ ಆಗ್ತಾಯಿಲ್ಲ. ಟೋಟಲ್ ಎಂಟು ವರ್ಷದಲ್ಲಿ ಬೆನಿಫಿಷರಿ ಪೇಮೆಂಟ್ ನಮ್ಗೆ ಬರಬೇಕಾಗಿತ್ತು ಸ್ಲಮ್ ಬೋರ್ಡ್ ಅಂತ ಹೇಳ್ತಾರೆ, ಅದು ಏಳು ಸಾವಿರದ ನಾನ್ನೂರು ಕೋಟಿ. ಅದೇ ಥರ ರಾಜೀವ್ ಗಾಂಧಿ ಎ ಎಚ್ ಪಿ ಸ್ಕೀಮ್ದು ಎರಡು ಸಾವಿರದ ನೂರು ಕೋಟಿ. ಅಂದರೆ ಒಟ್ಟಾಗಿ ಒಂಬತ್ತುವರೆ ಸಾವಿರ ಕೋಟಿದಲ್ಲಿ ಒಟ್ಟು ಟೋಟಲ್ ಬಂದಿರೋದೇ ನಾನ್ನೂರ ಹತ್ತು ಕೋಟಿ ಬಂದಿದೆ. ಯಾರೋ ಐದು ಸಾವಿರ ಕೊಟ್ಟವ್ರೆ, ಯಾರೋ ಹತ್ತು ಸಾವಿರ ಕೊಟ್ಟವ್ರೆ, ಯಾರೋ ಹದಿನೈದು ಸಾವಿರ ಕೊಟ್ಟವ್ರೆ. ಪಾಪ ಬಡವ್ರು ಕೊಡೋಕ್ಕೆ ಸಾಧ್ಯ ಆಗಲ್ಲ, ಎಲ್ಲ ಬೀದಿಯಲ್ಲಿದ್ದರು. ನನ್ನ ಗಮನಕ್ಕೆ ಬಂದಾದಮೇಲೆ ಮೊನ್ನೆ ಮುಖ್ಯಮಂತ್ರಿಗೆ ಹೆಂಗೆ ಹೋಗಪ್ಪ ಹೇಳಿದ್ದು, ಏನಕ್ಕಂದರೆ ತಮಗೆಲ್ಲ ಗೊತ್ತಿದ್ದಂಗೆ ಈ ಐದು ಗ್ಯಾರಂಟಿಗಿದು ಕನಿಷ್ಠ ಐವತ್ತೈದರಿಂದ ಅರವತ್ತು ಸಾವಿರ ಕೋಟಿ ಐದು ಗ್ಯಾರಂಟಿ ಆಗ್ತದೆ. ಆ ಮಧ್ಯದಲ್ಲಿ ಇದು ಒಂಬತ್ತುವರೆ ಸಾವಿರ ಕೋಟಿ ಮೊನ್ನೆ ಮುಖ್ಯಮಂತ್ರಿಗಳು ಹೆಂಗೆ ಕೇಳೋದಂತ ಹೇಳ್ಬಿಟ್ಟು ನಾನು ಮಾನ್ಯ ಮುಖ್ಯಮಂತ್ರಿ ಗಮನಕ್ಕೆ ತಂದೆ ನಾನು. ಸರ್, ಈ ಥರ ತಮ್ಗೆ ಹಿಂದಿನ ಸರ್ಕಾರಲ್ಲಿ ತಾವೇ ಮುಖ್ಯಮಂತ್ರಿ ಇರುವಾಗ ಈ ಮನೆಗಳು ಸ್ಯಾಂಕ್ಷನ್ ಆಗಿದ್ದು, ಅದಾದಮೇಲೆ ಒಂದು ಮನೆಯೂ ಕೊಡೋಕ್ಕೆ ಸಾಧ್ಯ ಆಗಲಿಲ್ಲ, ಒಂದು ಮನೆಯೂ ಸ್ಯಾಂಕ್ಷನ್ ಮಾಡಿಲ್ಲ, ಜನ ಬೀದಿಯಲ್ಲಿದ್ದಾರಂತ. ಮೊನ್ನೆ ಮುಖ್ಯಮಂತ್ರಿನೇ ಎರಡು ಮೂರು ಮೀಟಿಂಗ್ ಮಾಡಿ ನೀನು ಹೇಳ್ತಾರ ಸತ್ಯ ಕಣೋ, ಈ ಬಡವ್ರು ದುಡ್ಡು ಕಟ್ಟಕ್ಕೆ ಸಾಧ್ಯ ಆಗಲ್ಲ, ಅದು ಎಷ್ಟಾನ ತೊಂದರೆ ಆಗಲಿ ಎಷ್ಟಾನ ಕಷ್ಟ ಆಗಲಿ ಈ ದುಡ್ಡು ನಾನು ಕೊಡ್ತೀನಿ, ಎರಡು ಸಾವಿರದ ಇಪ್ಪತ್ತಾರು ಏಪ್ರಿಲ್ ಒಳಗೆ ಈ ಮನೆಗಳು ಕಂಪ್ಲೀಟ್ ಮಾಡಿಕೊಡ್ಬೇಕಂತ ಎರಡು ಸಾವಿರದ ಇಪ್ಪತ್ನಾಲ್ಕಲ್ಲಿ ಕ್ಯಾಬಿನೆಟ್ ತಂದು ಅಪ್ರೂವ್ ಮಾಡಿ, ಎರಡು ಸಾವಿರದ ಇಪ್ಪತ್ನಾಲ್ಕು ಜನವರಿಯಲ್ಲಿ ತಂದು ಕ್ಯಾಬಿನೆಟಲ್ಲಿ ಅಪ್ರೂವ್ ಮಾಡಿ ಫೆಬ್ರವರಿಗೆ ನಮ್ಮ ಐನೂರು ಕೋಟಿ ಸ್ಲಮ್ ಬೋರ್ಡ್ ಬಿಡುಗಡೆ ಮಾಡಿದ್ದಕ್ಕೆ ನಾವು ಮೂವತ್ತಾರು ಸಾವಿರದ ಏಳ್ನೂರ ಎಂಬತ್ತೊಂಬತ್ತು ಮನೆಗಳು ಕೊಟ್ಟು ಅದೆಲ್ಲ ಗೊತ್ತಿರೋದೇ ವಿಚಾರ. ಅದಾದಮೇಲೆ ಹೋದ ತಿಂಗಳಲ್ಲೇ ಇಪ್ಪತ್ತೈದನೇ ತಾರೀಕಿಗೆ ಹುಬ್ಳಿದಲ್ಲಿ ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ಮಾಡಿ ನಲ್ವತ್ತೆರಡು ಸಾವಿರದ ಮುನ್ನೂರ ಐವತ್ತೈದು ಮನೆ ಕೊಡ್ಬೇಕಂತ, ನಲ್ವತ್ತೈದು ಮನೆ ಕೊಡ್ಬೇಕಂತ ತೀರ್ಮಾನ ಮಾಡಿದ್ವಿ. ನಮ್ಮ ಸಾಧನಾ ಸಮಾವೇಶ ಕಾರ್ಯಕ್ರಮ ಎರಡು ವರ್ಷದ ಸರ್ಕಾರದ್ದು ಸಾಧನಾ ಸಮಾವೇಶ ಕಾರ್ಯಕ್ರಮ ಮಾಡಬೇಕಂತ ಹೊಸಪೇಟೆದ ಮಾಡಬೇಕಂತ ತೀರ್ಮಾನ ಮಾಡಿದ ಕಾರಣಕ್ಕೆ ಆ ಆ ಕಾರ್ಯಕ್ರಮ ಮಾಡೋಕ್ಕೆ ಸಾಧ್ಯ ಆಗಿಲ್ಲ. ಬರೋ ತಿಂಗಳಲ್ಲಿ ಆ ಕಾರ್ಯಕ್ರಮವನ್ನು ಮಾಡಿ ನಲ್ವತ್ತೆರಡು ಸಾವಿರದ ಇನ್ನೂರ ಐವತ್ಮೂರು ಮನೆಗಳು ಕೊಡ್ತೀವಿ. ಅದೇ ಸ್ಕೀಮಲ್ಲಿ ಇಲ್ಲಿ ಕೋಲಾರಲ್ಲೂ ಮನೆ ಕಟ್ಕೊಡೋ ಬರೀ ಬೆನಿಫಿಷರಿ ಒಂದು ಎರಡರಿಂದ ಎರಡೂವರೆ ಲಕ್ಷ ಕೊಟ್ಟರೆ ಸಾಕು, ಅವ್ರು ಒಂದು ಮನೆ ಆಗ್ಬಿಡ್ತಾರೆ, ಸ್ವಂತ ಮನೆ ಆಗ್ಬಿಡ್ತಾರೆ. ಸ್ವಂತ ಆ ಮನೆಗಳು ಹೆಂಗೆ ಬರ್ತಾಯಿದೆ ತಮ್ಗೆ ಗೊತ್ತಿರೋದು ವಿಚಾರ. ಆ ಹಿನ್ನೆಲೆಯಲ್ಲಿ ಇವತ್ತು ನಾನು ಕೋಲಾರ ಬಂದೆ.
ಅಲ್ಲ ಸರ್, ಬಿಜೆಪಿ ಅವರು ಬಿಜೆಪಿ ಅವರು ಹೇಳ್ತಾರೆ, ನಮ್ಮಿಂದ ಕೇಂದ್ರ ಸರ್ಕಾರದಿಂದ ಬರೋ ಯೋಜನೆಗಳು ಬಿಟ್ಟರೆ.